ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಜ್ಯೇಷ್ಠ ಮಾಸ ಶುರುವಾಗ್ತಾ ಇದೆ. ನಾಳೆ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ನಂತರ ಜ್ಯೇಷ್ಠ ಮಾಸ ಪ್ರಾರಂಭ. ಜ್ಯೇಷ್ಠ ಮಾಸದಲ್ಲಿ ಏನೇನು ಪೂಜೆಗಳನ್ನು ಮಾಡಬೇಕು, ಯಾವ ದಿನ ಯಾವ ದೇವರ ಆರಾಧನೆಯನ್ನು ಮಾಡಬೇಕು, ಹಾಗೆಯೇ ಜ್ಯೇಷ್ಠ ಮಾಸದ ವಿಶೇಷತೆಗಳೇನು, ಯಾವ ನಿಯಮಗಳನ್ನು ಮಾಡಬೇಕು, ಯಾವುದನ್ನು ಮಾಡಿದ್ರೆ ನಮಗೆ ಒಳಿತಾಗುತ್ತೆ ಮತ್ತು ಯಾವುದನ್ನು ಮಾಡಬಾರ್ದು, ಇದನ್ನೆಲ್ಲನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಪೂರ್ಣವಾಗಿ ಜ್ಯೇಷ್ಠ ಮಾಸದ ಬಗ್ಗೆ ಈ ವಿಡಿಯೋದಲ್ಲಿ ನೀವೆಲ್ಲ ತಿಳ್ಕೊಬೋದು. ಜ್ಯೇಷ್ಠ ಮಾಸ ಮಾಸಗಳಲ್ಲೇ ಮೂರನೇ ಮಾಸ ಅಂತ ಹೇಳ್ತೀವಿ. ಈ ಮಾಸದಲ್ಲಿ ಸೂರ್ಯ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈ ಮಾಸಕ್ಕೆ ಇಂದ್ರ ಅಧಿಪತಿಯಾಗಿರ್ತಾನೆ. ಈ ಮಾಸದ ಹುಣ್ಣಿಮೆ ಜ್ಯೇಷ್ಠ ನಕ್ಷತ್ರದಲ್ಲೇ ಬರುತ್ತೆ. ಇನ್ನು ಈ ಮಾಸದಲ್ಲಿ ಯಾವ ದಿನ ಯಾವ ದೇವರನ್ನು ಪೂಜಿಸಿದರೆ ನಮಗೆ ಏನು ಫಲಪ್ರಾಪ್ತಿಯಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಜ್ಯೇಷ್ಠ ಶುದ್ಧ ಪಾಡ್ಯ, ಅದು ಯಾವತ್ತು ಬುಧವಾರದಿಂದ ಶುರುವಾಗ್ತಾ ಇದೆ, ಇಪ್ಪತ್ತೆಂಟು ಮೇ ತಿಂಗಳು, ಸರಿನಾ? ಅವತ್ತಿನ ದಿವಸ ಪಾಡ್ಯ. ಜ್ಯೇಷ್ಠ ಮಾಸದ ಪಾಡ್ಯದ ದಿನ ತ್ರಿಮೂರ್ತಿಗಳನ್ನು ಪೂಜಿಸಬೇಕು ಅಂತ ಹೇಳ್ತಾರೆ. ಅಂದರೆ ತ್ರಿಮೂರ್ತಿಗಳ ಪೂಜೆ ಅಂದರೆ ಯಾವುದು ನಿಮಗೆಲ್ಲ ಗೊತ್ತಾಗಿರುತ್ತೆ. ತ್ರಿಮೂರ್ತಿಗಳು ವಾಸವಾಗಿರ್ತಕ್ಕಂಥ ಅಶ್ವತ್ಥ ವೃಕ್ಷದ ಪೂಜೆ ತುಂಬ ಶ್ರೇಷ್ಠವಾದದ್ದು. ಬುಧವಾರದ ದಿವಸ ಅಶ್ವತ್ಥ ವೃಕ್ಷ ಪೂಜೆಯನ್ನು ಮಾಡೋದು ಅಂದರೆ ಬುಧವಾರ ಅಶ್ವತ್ಥ ವೃಕ್ಷವನ್ನು ಮುಟ್ಟಬಾರ್ದು. ಹಿಂದೆ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ, ಶನಿವಾರ ಮಾತ್ರ ನಾವು ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ಪೂಜೆ ಮಾಡಲಿಕ್ಕೆ ಯೋಗ್ಯವಾದ ದಿನ. ಹಾಗಾಗಿ ಬುಧವಾರದ ದಿವಸ ನೀವು ದೂರದಿಂದನೇ ಅಶ್ವತ್ಥ ವೃಕ್ಷಕ್ಕೆ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಏರಿಸಿ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಬೋದು. ಹೀಗೆ ನೀವು ಬುಧವಾರದ ದಿವಸ ಅಂದರೆ ಜ್ಯೇಷ್ಠ ಶುದ್ಧ ಪಾಡ್ಯದ ದಿವಸ ತ್ರಿಮೂರ್ತಿಗಳನ್ನು ಪೂಜೆಯನ್ನು ಮಾಡ್ತಕ್ಕಂತಹದ್ದು. ಇನ್ನು ಅವತ್ತಿನ ದಿನವೇ ಅಂದರೆ ಪಾಡ್ಯದ ದಿವಸನೇ ಕೆಂಪು ಕಣಗಲೆ ಹೂವಿನಿಂದ ಶಿವನನ್ನು ಪೂಜೆಯನ್ನು ಮಾಡಿದ್ರೆ ಶಿವನ ಸಂಪೂರ್ಣ ಒಂದು ಕೃಪೆ ನಿಮ್ಮ ಮೇಲೆ ಆಗುತ್ತೆ ಸ್ನೇಹಿತರೆ. ಇಷ್ಟು ವಿಶೇಷತೆ ಪಾಡ್ಯದ ದಿವಸ ಇದೆ. ಇನ್ನು ಬಿದಿಗೆ ಮಾರನೇ ದಿವಸ ಗುರುವಾರ. ಬಿದಿಗೆ ದಿವಸ ಆರೋಗ್ಯ ವೃದ್ಧಿಗಾಗಿ ಸೂರ್ಯನ ಅನುಗ್ರಹಕ್ಕಾಗಿ ಸೂರ್ಯನನ್ನು ಆರಾಧನೆಯನ್ನು ಮಾಡಬೇಕು. ಇನ್ನು ತದಿಗೆ ದಿವಸ ಶಿವ ಪಾರ್ವತಿಯರ ಅನುಗ್ರಹಕ್ಕಾಗಿ ಮದುವೆ ಆಗದೇ ಇರುವವರು ಅಥವಾ ಮದುವೆ ಆಗುವವರು, ಈಗಾಗಲೇ ಮದುವೆ ಫಿಕ್ಸ್ ಆಗಿದೆ, ಇನ್ನೇನು ಮದುವೆ ಆಗ್ತೀವಿ ಅನ್ನೋರು ಸಹ ಅವತ್ತಿನ ದಿವಸ ಶಿವ ಪಾರ್ವತಿಯರ ಪೂಜೆಯನ್ನು ಮಾಡಬೇಕು. ಶಿವ ಪಾರ್ವತಿಯರ ಪೂಜೆಯನ್ನು ಮಾಡೋದ್ರಿಂದ ದಾಂಪತ್ಯ ಜೀವನ, ವಿವಾಹದ ನಂತರದ ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ, ಅನ್ಯೋನ್ಯವಾಗಿ ಇರ್ತೀರ ಗಂಡ ಹೆಂಡತಿ. ಮತ್ತು ಯಾರಿಗೆ ವಿವಾಹ ಆಗಿಲ್ವೋ, ವಿವಾಹಕ್ಕೋಸ್ಕರ ಕಾಯ್ತಾ ಇರೋರು ಸಹ ಪಾರ್ವತಿಯ ಪೂಜೆಯನ್ನು ಮಾಡಿದ್ರೆ ತುಂಬ ಬೇಗನೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಯಾವತ್ತು ತದಿಗೆ ದಿವಸ ಅಂದರೆ ಶುಕ್ರವಾರದ ದಿವಸ ಶಿವ ಪಾರ್ವತಿಯರ ಪೂಜೆಯನ್ನು ಮಾಡಬೇಕು. ಇನ್ನು ಚೌತಿ ಶನಿವಾರ, ಅವತ್ತು ಉಮಾ ಚತುರ್ದಶಿ ಅಂದರೆ ಸಾಕ್ಷಾತ್ ಪಾರ್ವತಿ ದೇವಿ ಹುಟ್ಟಿದಂತಹ ದಿವಸ ಅಂತ ಹೇಳ್ತಾರೆ. ಆದ್ದರಿಂದ ಆ ದಿವಸ ಪಾರ್ವತಿಯ ಪೂಜೆ ತುಂಬ ವಿಶೇಷತೆ. ಇನ್ನು ಪಂಚಮಿ, ಅವತ್ತು ಗಂಗೆ ಹುಟ್ಟಿದಂತಹ ದಿನ, ಹಾಗಾಗಿ ಗಂಗಾ ಜಯಂತಿ ಅಂತ ನಾವು ಅವತ್ತು ಆಚರಣೆಯನ್ನು ಮಾಡಬೇಕು, ಗಂಗೆ ಪೂಜೆಯನ್ನು ಮಾಡಬೇಕು. ಇನ್ನು ಸಪ್ತಮಿ, ಅವತ್ತು ವರುಣನ ಪೂಜೆಯನ್ನು ಮಾಡಬೇಕು. ವರುಣ ಮಳೆಗೆ ಅಧಿಪತಿ ಅಂತ ಹೇಳ್ತೀವಿ, ಹಾಗಾಗಿ ವ್ಯವಸಾಯಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಸಕಾಲದಲ್ಲಿ ಮಳೆ ಬೆಳೆ ಆಗಬೇಕು, ಆದ ಕಾರಣ ನಾವು ವರುಣನ ಪೂಜೆಯನ್ನು ಮಾಡಬೇಕು. ಸಪ್ತಮಿ ದಿವಸ ವರುಣ ಪೂಜೆ ತುಂಬ ಶ್ರೇಷ್ಠವಾದದ್ದು. ಇನ್ನು ಅಷ್ಟಮಿ ದಿವಸ ತ್ರಿಲೋಚನ ಅಷ್ಟಮಿ ಅಂತ ಕರಿತೀವಿ. ಅವತ್ತಿನ ದಿವಸನೂ ಅಷ್ಟೇ ಈಶ್ವರ ಪಾರ್ವತಿಯರನ್ನು ಒಟ್ಟಿಗೆ ಪೂಜಿಸುವಂತಹ ದಿನ. ಶಿವ ಪಾರ್ವತಿಯರನ್ನು ಒಟ್ಟಿಗೆ ಪೂಜಿಸಿದರೆ ಕೌಟುಂಬಿಕ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸ್ನೇಹಿತರೆ, ಡೇಟ್ಗಳನ್ನು ನೀವೇ ನೋಡ್ಕೋಬೇಕಾಗುತ್ತೆ. ನಾನು ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಅಷ್ಟಮಿ ಹೀಗೆ ಹೇಳ್ಕೊತ ಹೋಗ್ತೀನಿ. ಡೇಟ್ಗಳನ್ನು ನೀವೇ ಗುರ್ತು ಮಾಡಿಕೊಂಡು ಅವತ್ತಿನ ದಿವಸ ಯಾವ ಪೂಜೆಯನ್ನು ಮಾಡಿದ್ರೆ ನಮಗೆ ಅನುಕೂಲ ಅನ್ನೋದು ನೀವು ಬರೆದಿಟ್ಕೊಳ್ರಿ, ನಿಮಗೆ ಅನುಕೂಲ ಆಗುತ್ತೆ. ಅಷ್ಟಮಿ ದಿವಸ ತ್ರಿಲೋಚನ ಅಷ್ಟಮಿ ಅಂತ ಕರಿತೀವಿ. ಅವತ್ತು ಈಶ್ವರ ಪಾರ್ವತಿಯರನ್ನು ಪೂಜೆ ಮಾಡೋದ್ರಿಂದ ಕೌಟುಂಬಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಪರಿಹಾರ ಆಗುತ್ತೆ. ಇನ್ನು ದಶಮಿ ದಿವಸ ಜ್ಯೇಷ್ಠ ಶುದ್ಧ ದಶಮಿ ಭಾಗೀರಥಿ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಅವತ್ತಿನ ದಿವಸ ಗಂಗಾ ಪೂಜೆಯನ್ನು ಮಾಡಬೇಕು. ಅಂದರೆ ಒಂದು ಬಿಂದಿಗೆಯಲ್ಲಿ ಗಂಗೆಯನ್ನು ತುಂಬಿ, ನೀರನ್ನು ತುಂಬಿ ಗಂಗೆಯನ್ನು ಆಹ್ವಾನೆಯನ್ನು ಮಾಡಿಕೊಂಡು ಗಂಗಾ ಪೂಜೆಯನ್ನು ಮಾಡಬೇಕು. ಇನ್ನು ಮಾರನೇ ದಿವಸ ಏಕಾದಶಿ, ಅವತ್ತು ವಿಶೇಷವಾಗಿ ನಿರ್ಜಲ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ತುಂಬ ವಿಶೇಷವಾದಂತಹ ಏಕಾದಶಿ. ವರ್ಷದ ಇಪ್ಪತ್ನಾಲ್ಕು ಏಕಾದಶಿಗಳನ್ನು ಆಚರಣೆ ಮಾಡಿದಷ್ಟು ಪುಣ್ಯ ಈ ಒಂದು ಏಕಾದಶಿಯಿಂದ ಬರುತ್ತೆ, ಆಯಿತಾ. ನಿರ್ಜಲ ಅಂತಂದರೆ ಒಂದು ಹನಿ ನೀರು ಸಹ ತಗೋಬಾರ್ದು, ನೀರಿಲ್ದೇ ನಿರ್ಜಲವಾಗಿಯೇ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದಲ್ಲಿ ಧರ್ಮರಾಜನಿಗೆ ನಿರ್ಜಲ ಏಕಾದಶಿಯ ಮಹತ್ವವನ್ನು ತಿಳಿಸಿದ್ದಾನೆ.
ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನಾವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಆಗಲೇ ನಮಗೆ ಏಕಾದಶಿಯ ಫಲ ಲಭ್ಯ ಆಗುತ್ತೆ. ಹಾಗೆ ಮೋಕ್ಷ ಬಯಸುವವರು ಬೀಜ ಇಲ್ಲದ ಹಣ್ಣುಗಳನ್ನು ದಾನವಾಗಿ ಕೊಡಬೇಕು. ಬೀಜ ಇಲ್ಲದ ಹಣ್ಣುಗಳು ತುಂಬ ಶ್ರೇಷ್ಠವಾದದ್ದು ಬಾಳೆಹಣ್ಣು, ಇದನ್ನು ದಾನವಾಗಿ ಕೊಡ್ಬೋದು. ಇನ್ನು ಚತುರ್ದಶಿ ದಿವಸ ವಟಸಾವಿತ್ರಿ ಪೂಜೆಯನ್ನು ಮಾಡ್ತೀವಿ. ಜ್ಯೇಷ್ಠ ಶುದ್ಧ ಚತುರ್ದಶಿ ವಟಸಾವಿತ್ರಿ ಪೂಜೆಯನ್ನು ಮಾಡಿಬಿಟ್ಟು ದಾನವನ್ನು ಕೊಡ್ತೀವಿ. ಆಮೇಲೆ ಹುಣ್ಣಿಮೆ, ವಟಸಾವಿತ್ರಿ ಹುಣ್ಣಿಮೆ ಅಂತಲೇ ಕರೀತಾರೆ, ಕಾರ್ ಹುಣ್ಣಿಮೆ ಅಂತಲೂ ಕರೀತಾರೆ, ಭೂಮಿ ಪೂರ್ಣಿಮಾ ಅಂತ ಸಹ ಕರೀತಾರೆ. ಭೂಮಿ ಪೂಜೆಯನ್ನು ಮಾಡ್ತಾರೆ ವಿಶೇಷವಾಗಿ ಅವತ್ತಿನ ದಿವಸ. ವ್ಯವಸಾಯ ಆರಂಭಿಸೋಕೆ ಶುಭ ದಿನ ಅಂತ ಹೇಳ್ಬೋದು. ಈ ಹುಣ್ಣಿಮೆ ದಿವಸ ಭೂಮಿ ಪೂಜೆಯನ್ನು ಮಾಡಿ ಮಣ್ಣನ್ನು ಸ್ವಲ್ಪ ಮೃತ್ತಿಕೆಯನ್ನು ತಗೊಂಡು ನಾವು ಸ್ನಾನ ಮಾಡುವಂಥ ನೀರಿಗೆ ಬೆರೆಸ್ಕೊಂಡು ಅಥವಾ ಮೈಗೆ ಹಚ್ಕೊಂಡು ಸ್ನಾನವನ್ನು ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅವತ್ತಿನ ದಿವಸ ಕಶ್ಯಪ ಮಹಾಮುನಿಗಳಿಂದ ಮಣ್ಣು ಅಭಿಮಂತ್ರಣ ಆಗಿರತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹುಣ್ಣಿಮೆ ದಿವಸ ಮೃತ್ತಿಕಾ ಶೌಚ ಅಂದರೆ ಮೃತ್ತಿಕೆ ಸ್ನಾನವನ್ನು ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯೇ ಆಗುತ್ತೆ. ಈಗ ಹುಣ್ಣಿಮೆ ತನಕ ನೋಡಿದ್ವಲ್ಲ ನಾವು. ನೆಕ್ಸ್ಟು ಪಂಚಮಿ. ಪಂಚಮಿ ದಿವಸ ನಾವು ಯಾವ ಪೂಜೆಯನ್ನು ಮಾಡಬೇಕು ಅಂದರೆ ಮಹಾಲಕ್ಷ್ಮೀ ಸಮೇತರಾಗಿ ವಿಷ್ಣು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ ಅಂತ ಪಂಚಮಿ ದಿವಸ. ಆಮೇಲೆ ಸಪ್ತಮಿ ಬುಧವಾರ ಬುಧ ಜಯಂತಿ ಅಂತ ಹೇಳ್ತೀವಿ. ಬುದ್ಧಿಗೆ ಅಧಿಪತಿಯಾದಂತಹ ಬುಧ, ವಿದ್ಯಾಭಿವೃದ್ಧಿಗೆ ಬುಧ ಗ್ರಹದ ಪೂಜೆ ತುಂಬ ಪ್ರಶಸ್ತವಾದದ್ದು ಅವತ್ತಿನ ದಿವಸ. ಅಂದರೆ ಸಪ್ತಮಿ ದಿನ ಮಕ್ಕಳು ಅಂದರೆ ವಿದ್ಯಾರ್ಥಿಗಳು, ಓದುವಂತಹ ಮಕ್ಕಳು ಜ್ಞಾನಾಭಿವೃದ್ಧಿಗಾಗಿ ಅವತ್ತಿನ ದಿವಸ ಬುಧನ ಆರಾಧನೆಯನ್ನು ತಪ್ಪದೇ ಮಾಡಿಕೊಳ್ಳ್ರಿ. ವಿದ್ಯಾರ್ಥಿಗಳಿಗೆ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಇನ್ನು ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಹೊಸದಾಗಿ ಬಿತ್ತನೆ ಶುರು ಮಾಡ್ತಾರೆ ಭೂಮಿಯಲ್ಲಿ, ಮತ್ತು ವ್ಯವಸಾಯ ಪ್ರಾರಂಭ ಆಗುತ್ತೆ. ಮಣ್ಣೆತ್ತುಗಳನ್ನು ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಮಣ್ಣೆತ್ತಿನ ಪೂಜೆಯನ್ನು ಮಾಡಿದ್ರೆ ಮನೆಯಲ್ಲಿ ವಂಶ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತೀವಿ. ಹಾಗಾಗಿ ಮಣ್ಣೆತ್ತಿನ ಪೂಜೆ ತುಂಬ ಶ್ರೇಷ್ಠವಾದದ್ದು. ಇನ್ನು ಆವಾಗಿನಿಂದ ನಾವು ಮೃತ್ತಿಕೆ ಪೂಜೆಯನ್ನು ಶುರು ಮಾಡ್ತೀವಿ. ಹಾಗಾಗಿ ಪೌರ್ಣಿಮೆ ದಿವಸ ಮೃತ್ತಿಕೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡೋದು. ಇನ್ನು ಅಮಾವಾಸ್ಯೆ ದಿನದಿಂದ ನಾವು ಮೃತ್ತಿಕಾ ಪೂಜೆ ಶುರುವಾಗುತ್ತೆ. ಮಣ್ಣೆತ್ತಿನ ಅಮಾವಾಸ್ಯೆ, ನಾಗರ ಚೌತಿ ಮತ್ತು ಗಣಪತಿ ಹಬ್ಬ, ಹೀಗೆ ಸಾಲು ಸಾಲಾಗಿ ನಾವು ಮೃತ್ತಿಕೆ ಪೂಜೆಯನ್ನು ಮಾಡ್ತಾ ಹೋಗ್ತೀವಿ. ಇನ್ನು ಜ್ಯೇಷ್ಠ ಮಾಸದಲ್ಲಿ ಕೆಲವೊಂದು ವಿಶೇಷತೆಗಳನ್ನು ನಾವು ತಿಳ್ಕೊಬೇಕು. ಏನನ್ನು ಮಾಡಬಾರ್ದು ಮತ್ತು ಯಾವುದು ನಮಗೆ ಶ್ರೇಷ್ಠ ಅನ್ನೋದು ಇಷ್ಟೊತ್ತು ನೀವು ತಿಳ್ಕೊಂಡ್ರಿ ಸ್ನೇಹಿತರೆ. ಯಾವ ಪೂಜೆಯನ್ನು ಯಾವ ದಿನ ಮಾಡಿದ್ರೆ ವಿಶೇಷತೆ ಇದೆ ಅಂತ. ಈ ಮಾಸದಲ್ಲಿ ಜ್ಯೇಷ್ಠ ಮಕ್ಕಳಿಗೆ ಅಂದರೆ ಹಿರಿಯ ಮಕ್ಕಳು, ಚೊಚ್ಚಲ ಮಕ್ಕಳು ಅಂತ ಹೇಳ್ತೀವಲ್ಲ, ಗಂಡನಾಗಿರಲಿ ಅಥವಾ ಹೆಣ್ಣನಾಗಿರಲಿ, ಯಾರು ಜ್ಯೇಷ್ಠ ಮಕ್ಕಳಿರ್ತಾರೋ ಅವರಿಗೆ ವಿವಾಹವನ್ನು ಮಾಡಬಾರ್ದು ಜ್ಯೇಷ್ಠ ಮಾಸದಲ್ಲಿ ಅಂತ ಹೇಳ್ತಾರೆ. ಅದು ಶಾಸ್ತ್ರದ ಪ್ರಕಾರ ನಿಷಿದ್ಧ. ಜ್ಯೇಷ್ಠ ಮಾಸದಲ್ಲಿ ಮನೆಯ ಹಿರಿಯ ಮಕ್ಕಳಿಗೆ ಮದುವೆ ಮಾಡಿದ್ರೆ ಅದರಿಂದ ದೋಷ ತಗುಲುತ್ತೆ, ದೋಷ ಉಂಟಾಗುತ್ತೆ ಅಂತ ಹೇಳ್ತಾರೆ. ಈ ಒಂದು ಜ್ಯೇಷ್ಠ ಮಾಸದಲ್ಲಿ ಜಲದ ಪೂಜೆ ತುಂಬ ಶ್ರೇಷ್ಠವಾದದ್ದು. ಜಲಕ್ಕೆ ಸಂಬಂಧಿಸಿದಂಥ ಎರಡು ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಒಂದು ಗಂಗಾ ದಶಹರ ಅಂತ, ಇನ್ನೊಂದು ನಿರ್ಜಲ ಏಕಾದಶಿ ಅಂತ. ಹೀಗೆ ಗಂಗೆಗೆ ವಿಶೇಷವಾದ ಮಹತ್ವವನ್ನು ಜ್ಯೇಷ್ಠ ಮಾಸದಲ್ಲಿ ಕೊಟ್ಟಿದ್ದಾರೆ. ಇನ್ನು ಜ್ಯೇಷ್ಠ ಮಾಸದಲ್ಲಿ ಹಗಲು ಮಲಗಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಜ್ಯೇಷ್ಠ ಮಾಸ ಗಾಳಿ ಕಾಲ ಅಂತ ಹೇಳ್ತೀವಿ ನಾವು. ಜ್ಯೇಷ್ಠ ಆಷಾಢ ಎರಡೂ ಗಾಳಿ ಜಾಸ್ತಿ ಇರುತ್ತೆ ಅಲ್ವಾ? ಹಾಗಾಗಿ ಹಗಲು ಮಲಗಿದರೆ ರೋಗಕ್ಕೆ ತುತ್ತಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಗಲು ಹೊತ್ತು ಜ್ಯೇಷ್ಠ ಮಾಸದಲ್ಲಿ ಮಲ್ಕೋಬಾರ್ದು ಅಂತ ಹೇಳ್ತಾರೆ. ಗಾಳಿ ಕಾಲ ಆದ್ದರಿಂದ ತುಂಬ ಜಾಗ್ರತೆಯಿಂದ ಇರಬೇಕು. ಆಚೆ ಕಡೆ ತಿನ್ನೋದು, ಆಚೆ ಕಡೆ ತುಂಬ ಗಾಳಿಯಲ್ಲಿ ಓಡಾಡೋದು, ಈ ಥರ ಮಾಡೋದ್ರಿಂದ ರೋಗ ರುಜಿನಗಳು ಬಾಧಿಸುವಂತಹ ಸಂಭವ ಜಾಸ್ತಿ ಇರುತ್ತೆ. ಗಾಳಿಯಿಂದನೇ ಜಾಸ್ತಿ ಕಾಯಿಲೆಗಳು ಹಬ್ಬುತ್ತಾ ಇರುತ್ತೆ. ಹಾಗಾಗಿ ತುಂಬ ಹುಷಾರಾಗಿ ಇರಬೇಕು ಈ ಮಾಸದಲ್ಲಿ. ಇನ್ನು ಈ ಜ್ಯೇಷ್ಠ ಮಾಸದಲ್ಲಿ ಬದನೆಕಾಯಿ ಸೇವನೆಯನ್ನು ಮಾಡಬಾರ್ದು, ಇದರಿಂದ ದೋಷ ಬರುತ್ತೆ ಅಂತ ಹೇಳ್ತಾರೆ. ಜ್ಯೇಷ್ಠ ಸಂತಾನ ಇರುವವರಂತೂ ಬದನೆಕಾಯನ್ನು ತಿನ್ನಲೇಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಜ್ಯೇಷ್ಠ ಸಂತಾನ ಇರುವವರು ಬದನೆಕಾಯನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಈಗ ಜ್ಯೇಷ್ಠ ಸಂತಾನ ಅಂತಂದರೆ ಮೊದಲನೇ ಮಗು ಆಗಿರೋದು, ಅಥವಾ ಕೆಲವೊಬ್ಬರಿಗೆ ಮೊದಲು ಮಕ್ಕಳು ಆಗಿ ಹೋಗ್ಬಿಟ್ಟಿರ್ತಾರೆ, ತೀರ್ಕೊಂಬಿಟ್ಟಿರ್ತಾರೆ, ಅಥವಾ ಅಬಾರ್ಷನ್ಗಳಾಗಿರೋದು, ಈ ಥರ ಆಗಿ ಮತ್ತೆ ಮತ್ತೆ ಮಕ್ಕಳಾಗಿರ್ತಾರಲ್ಲ, ಅದಲ್ಲ, ಫಸ್ಟಿಗೇನೆ ಆಗುವಂಥ ಮಕ್ಕಳು ಅಥವಾ ಜ್ಯೇಷ್ಠ ಮಾಸದಲ್ಲಿ ಜನಿಸಿರ್ತಕ್ಕಂಥ ಮಕ್ಕಳು. ಈಗ ಕೆಲವೊಬ್ಬ ಮಕ್ಕಳು ಜ್ಯೇಷ್ಠ ಮಾಸದಲ್ಲಿ ಹುಟ್ಟಿರ್ತಾರೆ, ಅಂಥ ಮಕ್ಕಳು. ಒಟ್ಟಿನಲ್ಲಿ ಜ್ಯೇಷ್ಠ ಸಂತಾನ ಇರುವವರು ಬದನೆಕಾಯಿಯನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಸಂತಾನಕ್ಕೆ ಅಶುಭ, ಶುಭ ಆಗೋದಿಲ್ಲ ಅಂತ. ಹಾಗಾಗಿ ಬದನೆಕಾಯನ್ನು ಆದಷ್ಟು ವರ್ಜ್ಯ ಮಾಡೋದೇ ತುಂಬ ಉತ್ತಮ. ಯಾಕಂದರೆ ಅದರಿಂದ ತುಂಬ ಕಾಯಿಲೆಗಳು ಉಂಟಾಗುತ್ತೆ ದೇಹದಲ್ಲಿ. ಯಾಕಂದರೆ ತುಂಬ ಉಷ್ಣವಾದ ಒಂದು ತರಕಾರಿ ಅದು, ಹಾಗೂ ನಿಷಿದ್ಧವಾದ ತರಕಾರಿ. ಹಾಗಾಗಿ ಬದನೆಕಾಯನ್ನು ತಿನ್ನೋದು ಬಿಡೋದೇ ಉತ್ತಮ ಅಂತ ನಾನು ಹೇಳ್ತೀನಿ. ಈ ಮಾಸದಲ್ಲಿ ಯಾರು ಒಂದೇ ಹೊತ್ತು ಊಟವನ್ನು ಮಾಡ್ತಾರೋ ಅಂತಹವರು ಧನವಂತರಾಗ್ತಾರೆ ಅಂತ ಹೇಳ್ತಾರೆ. ಅಂದರೆ ಈ ಜ್ಯೇಷ್ಠ ಮಾಸದಲ್ಲಿ ಒಂದು ಹೊತ್ತೇ ಊಟವನ್ನು ಮಾಡಬೇಕು. ನೀವು ಬೆಳಗ್ಗೆ ಆದರೂ ಮಾಡ್ಬೋದು, ಮಧ್ಯಾಹ್ನವಾದರೂ ಮಾಡ್ಬೋದು. ಒಂದೇ ಹೊತ್ತು ಅನ್ನವನ್ನು ತಿನ್ನೋದು, ತಿಂಡಿ ಅಲ್ಲ, ಅನ್ನವನ್ನು. ಈಗ ನೀವು ಒಂದು ಹನ್ನೆರಡು ಗಂಟೆ ತನಕ ಕೆಲಸ ಅದು ಎಲ್ಲ ಮುಗಿಸ್ಕೊಂಡು ಹನ್ನೆರಡು ಗಂಟೆ ಒಂದು ಗಂಟೆಗೆ ಹಾಗೆ ಊಟ ಮಾಡ್ತೀವಿ ಅಂದರೆ ಒಂದು ಸಲ ಊಟವನ್ನು ಮಾಡಿಬಿಡೋದು, ಅನ್ನವನ್ನು. ಊಟ ಆದಮೇಲೆ ರಾತ್ರಿ ಬೇಕಾದರೆ ಏನಾದರೂ ಅವಲಕ್ಕಿನೋ ಅಥವಾ ಏನಾದರೂ ಫಲಹಾರವನ್ನು ಉಪ್ಪಿಟ್ಟೋ ಮಾಡಿಕೊಂಡು ತಿನ್ಬೋದು. ಒಂದು ಹೊತ್ತು ಯಾರು ಊಟವನ್ನು ಮಾಡ್ತಾರೋ ಅಂಥವರು ಧನವಂತರಾಗ್ತಾರೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ.
ಮತ್ತು ಅಂಥವರ ಆರೋಗ್ಯನೂ ಸಹ ಉತ್ತಮ ಆಗುತ್ತೆ, ಅಂದರೆ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ. ಜ್ಯೇಷ್ಠದಲ್ಲಿ ಎಳ್ಳು ಸೇವನೆ ತುಂಬ ಒಳ್ಳೆಯದು, ಆರೋಗ್ಯ ಸಹ ತುಂಬ ಸುಧಾರಣೆ ಆಗುತ್ತೆ. ಈ ಮಾಸದಲ್ಲಿ ವಿಶೇಷವಾಗಿ ಜ್ಯೇಷ್ಠ ಮಾಸದಲ್ಲಿ ಹನುಮಂತ ಶ್ರೀರಾಮನನ್ನು ಭೇಟಿಯಾಗಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಹನುಮಂತನಿಗೆ ಜ್ಯೇಷ್ಠ ಮಾಸ ಅಂದರೆ ತುಂಬ ಇಷ್ಟ ಅಂತೆ. ಈ ಮಾಸದಲ್ಲಿ ಶ್ರೀರಾಮನ ಜೊತೆ ಹನುಮಂತನ ಪೂಜೆ ತುಂಬ ಶ್ರೇಷ್ಠವಾದದ್ದು, ತುಂಬ ಫಲವನ್ನು ಕೂಡ ನಮಗೆ ಕೊಡುತ್ತೆ ಅಂತ. ಹಾಗಾಗಿ ರಾಮದೇವರ ಪೂಜೆ, ಹನುಮಂತ ಸಹಿತ ರಾಮದೇವರ ಪೂಜೆಯನ್ನು ಎಲ್ಲರೂ ತಪ್ಪದೇ ಈ ಜ್ಯೇಷ್ಠ ಮಾಸದಲ್ಲಿ ಮಾಡಿಕೊಳ್ಳ್ರಿ. ಇದಿಷ್ಟು ಈ ಒಂದು ಜ್ಯೇಷ್ಠ ಮಾಸದ ವಿಶೇಷತೆ ಸ್ನೇಹಿತರೆ. ಯಾವತ್ತು ಯಾವ ದಿನ ಯಾವ ಪೂಜೆಯನ್ನು ಮಾಡಿದ್ರೆ ನಿಮಗೆ ಒಳಿತಾಗುತ್ತೆ ಅಂತ ಹೇಳಿದ್ದೀನಿ. ಮತ್ತು ಜ್ಯೇಷ್ಠ ಮಾಸದಲ್ಲಿ ಯಾವುದನ್ನು ಮಾಡಬಾರ್ದು ಅಂತ ಸಹ ನಿಮಗೆ ತಿಳಿಸ್ಕೊಟ್ಟೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯದೊಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.